Hello friends, welcome to my channel. ನಾನಿವತ್ತು ಒಂದು ಸೂಪರಾಗಿರೋ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಈಗ ಏನೇನು ತೊಗೊಂಡಿದ್ದೀನಿ ಅಂತ. ಫಸ್ಟ್ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಪುಡಿ ಮಾಡ್ಕೊತಾ ಇದ್ದೀನಿ. ಈಗ ಪುಡಿ ಮಾಡಿ ಆಯಿತು, ಅದೊಂದು ಬಟ್ಲಿಗೆ ಹಾಕ್ಕೋತೀನಿ. ನೆಕ್ಸ್ಟು oats ತೊಗೊಂಡಿದ್ದೀನಿ, ಅದು ಒಂದು ಕಪ್ಪಷ್ಟು, ಅವಲಕ್ಕಿನೂ ಒಂದು ಕಪ್ಪಷ್ಟು. ಇದು ಪುಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಅವಲಕ್ಕಿ ಪುಡಿ ಇದೆಯಲ್ಲ, ಅದಕ್ಕೆ ಇದು ಸೇರಿಸ್ಕೊತಾ ಇದ್ದೀನಿ. ಮತ್ತು ರವೆ ತೊಗೋತೀನಿ. ಈಗ ರವೆನೂ ಒಂದು ಕಪ್ಪಷ್ಟು ತೊಗೋತಾ ಇದ್ದೀನಿ. ಆಮೇಲೆ ರಾಗಿ ಹಿಟ್ಟು ತೊಗೋತಾ ಇದ್ದೀನಿ ಒಂದು ಕಪ್ಪು. ಆಮೇಲೆ ಈರುಳ್ಳಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆ ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಆಮೇಲೆ ಕಲಿಸ್ಕೊಬೋದು. ಉಪ್ಪು ನಾನು ಸ್ವಲ್ಪ ಹಾಕ್ಕೊಂಡಿರ್ತೀನಿ, ಬೇಕಂದರೆ ನೆಕ್ಸ್ಟು ಎಲ್ಲ ಕಲಸಾದ್ಮೇಲೆ ನೋಡ್ಕೊಂಡು ಬೇಕಾದ್ರೆ ಕಲಿಸ್ಕೊಬೋದು. ಈಗ ಸಬ್ಬಕ್ಕಿ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು ಎರಡು ಒಂದೊಂದು ಕಟ್ಟಷ್ಟು, ಎರಡು ಕಟ್ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಒಂದು ಮೂರು ಮೂರು ಸಲ ತೊಳ್ಕೊಬೇಕು ಸೊಪ್ಪು, ಒಂದು ಮೂರು ಸಲ ನಾಲ್ಕು ಸಲ ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೋಬೇಕು. ಆ ಸೊಪ್ಪಿಂದು ಸ್ವಲ್ಪ ನೀರಿರುತ್ತಲ್ಲ, ಹಂಗಾಗಿ ಫಸ್ಟ್ ಕಲಿಸ್ಕೊಂಡು ಆಮೇಲೆ ಬೇರೆ ನೀರು ಹಾಕ್ಕೊಳ್ಳೋಣ. ಈಗ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಎಲ್ಲ ಬಿಸಿನೀರು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇನ್ನೊಂದು ಕಪ್ ಹಾಕ್ಕೋತಾ ಇದ್ದೀನಿ. ಈಗ ಬಿಸಿ ಇರುತ್ತಲ್ಲ, ಹಂಗಾಗಿ ನಾನು ಸ್ಪೂನಲ್ಲೇ ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ನೋಡ್ಕೊಂಡು ನಾವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈಗ ಆಗಿದೆ ಕಲಸಿದ್ದು. ಸ್ವಲ್ಪ ಮೆತ್ತಗೆ ಇದೆ, ಅದು ಏನಿದ್ರೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಒಂಚೂರು ಮೆತ್ತಗೆ ಇದೆ. ಈ ಥರನೇ ಎಲ್ಲ ಕಲಿಸ್ಬಿಟ್ಟು ನಾನೊಂದು ಬಟ್ಲಿಗೆ ಬೇರೆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಅದನ್ನು ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನಾವು ಮಾಡ್ಕೋಬೋದು. ಟೈಮ್ ಇದ್ದರೆ ನಾವು ಒಂದು ಅರ್ಧ ಗಂಟೆ ಬಿಡ್ಬೋದು, ಇಲ್ಲ ಇಮಿಡಿಯೇಟಾಗೂ ಬೇಕಾದ್ರೂ ಮಾಡ್ಕೋಬೋದು. ಇದೆಲ್ಲ ಮಾಡ್ಕೊಳ್ಳಿಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಏನಿಲ್ಲ, ನಾವು ತಿಳ್ಕೊಂಡಾಗ ಮಾಡ್ಕೋಬೋದು, ಫಾಸ್ಟಾಗೆ ಆಗುತ್ತೆ. ಇದೇನಪ್ಪ ಇಷ್ಟೊಂದು ಅಂತ ಏನಿಲ್ಲ, ಇದು ಅರ್ಧ ಗಂಟೆ ಅಷ್ಟರಲ್ಲಿ ಕಲಿಸ್ಕೊಂಡು ಮಾಡ್ಕೊಂಬಿಡ್ಬೋದು, ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಂತೂ ಇರುತ್ತೆ. ಬಿಸಿ ಬಿಸಿ ತಿಂದರೆ ಅಂತೂ ಇನ್ನೂ ಒಂದು ಎಕ್ಸ್ಟ್ರಾನೇ ತಿನ್ಬೋದು, ಚೆನ್ನಾಗಿರುತ್ತೆ. ಈ ಜೊತೆ ತುಪ್ಪ ಮತ್ತು ಬೆಲ್ಲ ಜೊತೆ ತಿಂದರೆ ಅಂತೂ ಸೂಪರಾಗಿರುತ್ತೆ. ಮಾಡಿಕೊಂಡು ಒಂದ್ಸಲ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.